ಸೂಪರು ಸೂಪರ್ ಯುವ ರಾಜ್ಕುಮಾರ್. ಪುನೀತ್ನ ಭೇಟಿ ಮಾಡಬೇಕು ಅಂದ್ರೆ ನೀನೇ ನಮಗ್ ಬೇಕಾಗಿರೋದು. Super super.
ಒಬ್ಬನೇ ಶಿವ, ಒಬ್ಬನೇ ಯುವ.
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ.
ಸಖತ್.
ಚೆನ್ನಾಗಿದೆ, super.
Super movie, super ಆಗಿದೆ ಅಣ್ಣ.
Super movie.
Super super Yuva Rajkumar. ಪುನೀತ್ನ ಭೇಟಿ ಮಾಡಬೇಕು ಅಂದ್ರೆ ನೀನೇ ನಮಗ್ ಬೇಕಾಗಿರೋದು. ಸೂಪರು ಸೂಪರು. ಕರ್ನಾಟಕದಲ್ಲಿ ಪುನೀತ್ ಮತ್ತೆ ಹುಟ್ಟಿ ಬಂದಿದ್ದಾರೆ ಇವ್ರ ರೂಪದಲ್ಲಿ. Super sir, super.
ಚೆನ್ನಾಗಿದೆ, ಚೆನ್ನಾಗಿದೆ. ಮತ್ತೆ ಇನ್ನೊಬ್ಬ ಅಪ್ಪು ಬಂದಿದ್ದಾರೆ.
ಎಲ್ಲ ಮಾತ್ರ ಸೂಪರ್ ಇದೆ ಸರ್, ನೂರು ನೂರು ಹಂಡ್ರೆಡ್ ಪರ್ಸೆಂಟ್.
ತಂದೆ ಮಗನ ಬಾಂಧವ್ಯದ ಬಗ್ಗೆ ಭಾಳ ಚೆನ್ನಾಗಿ ತೊಗೊಂಡೋಗಿದೆ ಪಿಕ್ಚರ್, ಸೂಪರ್.
ತುಂಬ ಚೆನ್ನಾಗಿದೆ, ಸೂಪರ್.
Super movie.
Super ಆಗಿದೆ.
ಯುವ ನಿಂದೇನಪ್ಪ ಅವ?
ಡೈರೆಕ್ಟರ್ಗಳ್ಗೆ ಹೇಳೋದಿಷ್ಟೇ, ಈ ಥರ ಸಬ್ಜೆಕ್ಟ್ ಒಳ್ಳೊಳ್ಳೆ ಸಬ್ಜೆಕ್ಟು ದೊಡ್ಡ ಮನೆಯವ್ರಿಗೆ ಕೊಡ್ತಾನೆ ಇರಿ, ಜಯ ಸಾಕ್ತಾನೆ ಇರಲಿ.
ಚೆನ್ನಾಗಿದೆ.
ಮೂವಿ ಸೂಪರ್ ಆಗಿದೆ.
ಒಬ್ಬನೇ ಶಿವ, ಒಬ್ಬನೇ ಯುವ, ಅವ್ರದೇ ಅವ.
ಅಪ್ಪು ಎಲ್ಲ ಫ್ರೇಮಲ್ಲೂ ಇದ್ದಾರೆ. ಎಲ್ಲ ಪುನೀತ್ ರಾಜ್ಕುಮಾರ್ ಫ್ಯಾನ್ಸ್ ಪ್ಲೀಸ್ ಬಂದು ನೋಡಿ.
ಚೆನ್ನಾಗಿದೆ sir film, super hit.
Hundred days ಪಕ್ಕಾ ಸರ್, ಸೂಪರ್ ಆಗಿತ್ತು. ಮಗು ಕೂಡ ತುಂಬ ಎಂಜಾಯ್ ಮಾಡ್ದ. ಇವೆಲ್ಲ ಕಿರಿತಾನೆ ಹೋಗಮ್ಮ. ಸೂಪರ್ ಆಗಿದೆ
ಸರ್. ಸಿನಿಮಾ ತುಂಬ ಚೆನ್ನಾಗಿದೆ. ಅವರು ನೆಕ್ಸ್ಟು ಪವರ್ ಸ್ಟಾರು ಇವರೇನೆ.
ಸರ್, ಮೂವಿ ಅಂತೂ ತುಂಬ ಆಸಮ್ ಆಗಿದೆ. ಲೈಕ್ ತಂದೆ ಮಗನ ಸೆಂಟಿಮೆಂಟ್ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಪ್ರತಿಯೊಂದು ವಿಚಾರದಲ್ಲೂ ಕೂಡ ಎಮೋಷ್ನಲಿ ಕನೆಕ್ಟ್ ಆಗ್ತೀವಿ ನಾವು. ಮತ್ತು ತುಂಬ ಖುಷಿ ಇದೆ. ಆ್ಯಕ್ಚುಲಿ ಪವರ್ ಎಲ್ಲೂ ಕಟ್ಟಾಗಿಲ್ಲ ಸರ್, ಅಪ್ಪು ಸರ್ ಜೊತೆನೇ ಇದ್ದಾರೆ. ಪ್ರತಿಯೊಂದು ಆ್ಯಕ್ಷನ್ನು, ಪ್ರತಿಯೊಂದು ಫೈಟು, ಪ್ರತಿಯೊಂದು ಸೀನಲ್ಲೂ ನಾವು ಅಪ್ಪು ಸರ್ನ ಕನೆಕ್ಟ್ ಮಾಡ್ತೀವಿ. ಯುವ ರಾಜ್ಕುಮಾರ್ ಅವ್ರಿಗೆ ಆಲ್ the best ಹೇಳ್ತೀನಿ. ಯಾವತ್ತಿದ್ರು ದೊಡ್ಡ ಮನೆ ಹುಡುಗ ಎಲ್ಲೂ ಸೋಲಲ್ಲ ಸರ್, ದೊಡ್ಡ ಮನೆ ಯಾವತ್ತಿದ್ರು ದೊಡ್ಡ ಮನೆಯೇ. ಇಡೀ ಟೀಮ್ಗೆ ಸಂತೋಷ್ ಸರ್ಗಂತ ಆ್ಯಕ್ಚುಲಿ thanks ಹೇಳ್ತೀನಿ. Thank you.
Doctor Raju ಅವ್ರಿಗೆ ಮೊಮ್ಮಗ ಕೊಟ್ಟಿರೋ ಗಿಫ್ಟು, ಪುನೀತ್ ಮತ್ತೆ ಹುಟ್ಟಿ ಬಂದಿರೋ ಗಿಫ್ಟು ಈ ಫಿಲಮಲ್ಲಿ ತೋರಿಸಿದ್ದಾರೆ. ಇನ್ನು ಮುಂದಕ್ಕೂ ಇದನ್ನು ತೋರಿಸ್ತಾರೆ ಅಂತ ನಾವು ನಂಬಿಕೆ ಇಟ್ಟಿದ್ದೀವಿ. ತೋರಿಸೇ ತೋರಿಸ್ತಾರೆ, ನಾವು ನೋಡೇ ನೋಡ್ತೀವಿ. ಸೂಪರ್ ಸ್ಟಾರ್ ಇವರು.
ಫಿಲಮ್ ಸೂಪರ್ ಆಗಿದೆ. ಅದ್ರಾಗ ಒಂದು ಇದು ಬಂದಿದೆ, ಪುನೀತ್ ರಾಜ್ಕುಮಾರ್ ಪಟಾಕಿ ಯಾರದೇ ಆಗಿರಲಿ ಹಚ್ಚೋರು ನಾವಾಗಿರಬೇಕು. ಫಿಲಮ್ ಮಾತ್ರ ಸೂಪರ್ ಆಗಿದೆ.
Sir super sir movie.
ಚೆನ್ನಾಗೈತೆ ಸರ್.
ತುಂಬ ಚೆನ್ನಾಗಿದೆ ಮೂವಿ, ಫ್ಯಾಮಿಲಿ ಸೆಂಟರ್.
ಸರ್ ಸೂಪರು, ನೋಡ್ಬೇಕು ಸರ್, ನಮ್ಮ ಪುನೀತ್ ನೋಡಿದಾಗ ಆಗುತ್ತೆ.
Very fine movie is very good.
Movie ತುಂಬ ಚೆನ್ನಾಗಿದೆ, ಸಕ್ಕತ್ತಾಗಿದೆ, ಆಸಮ್.
ತುಂಬ ಚೆನ್ನಾಗಿದೆ ಸಿನಿಮಾ, ಟೋಟಲಿ ಫ್ಯಾಮಿಲಿ ಎಂಟರ್ಟೈನರು. ನಾವು ನಮ್ಮ ತಾತನ ಕಾಲದಿಂದನೂ ರಾಜ್ಕುಮಾರ್ ಫ್ಯಾನ್ಸು. ಪ್ಲಸ್ ನಮ್ಗೆ ಈ ಸಿನಿಮಾ ನೋಡಿ ತುಂಬ ಹೆಮ್ಮೆ ಆಗ್ತಾಯಿದೆ, ತುಂಬ ಪ್ರೌಡ್ ಫೀಲ್ ಆಗುತ್ತೆ. ಇನ್ನೊಂದು, ಈ ಸಿನಿಮಾ ನೋಡಿದ ಮೇಲೆ ನಮ್ಗೆ ಅನಿಸಿರೋದೊಂದೇ, ಏನು ಯುವ ರಾಜ್ಕುಮಾರ್ ಅವರು ಇದ್ದಾರೆ, ಅವ್ರನ್ನ ನಾನು ಮೆಗಾ ಪವರ್ ಸ್ಟಾರ್ ಅಂತ ಕೂಗೋದಕ್ಕೆ ಕರೆಯೋದಕ್ಕೆ ಇಷ್ಟಪಡ್ತೀನಿ, ಹೆಮ್ಮೆ ಪಡ್ತೀನಿ. Thank you.
Movie super ಅಂತ ಹೇಳು.
Movie super.
Movie ಚೆನ್ನಾಗಿದೆ ಸರ್.
ಸರ್ ಎಲ್ಲ ತುಂಬ ಚೆನ್ನಾಗಿದೆ ಸರ್. ಆ್ಯಕ್ಚುಲಿ ಫಸ್ಟ್ ಹಾಫ್ ಎಲ್ಲ ನೋಡಿದ್ರೆ ಇದು ಯಾವ ಥರ ಹೋಗುತ್ತೋ ಮೂವಿ ಅನ್ನೋ ಥರ ಇತ್ತು. ಆದರೆ ಕರೆಕ್ಟಾಗಿ ಲೆವೆಲಾಗಿ ಫಸ್ಟ್ ಹಾಫ್ ಎಲ್ಲ ಏನು ಮಾಡಿದ್ದಾರೆ ಅಂದರೆ, ಫಸ್ಟ್ ಹಾಫಲ್ಲಿ ಯೂತ್ಗೆ ಇಟ್ಟಿದ್ದಾರೆ, ಸೆಕೆಂಡ್ ಹಾಫಲ್ಲಿ ಫ್ಯಾಮ್ಲಿಗೋಸ್ಕರ ಅಂತ ಇಟ್ಟಿದ್ದಾರೆ. ಅದು ಇನ್ನೂ ಒಂದು ಮೊದಲನೇದಾಗಿ ಮೊದ ಹೇಳ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಈಗ ಡೆಲಿವರಿ ಮಾಡ್ತಾ ಇರೋರನ್ನೆಲ್ಲ ತುಂಬ ಚೀಪಾಗಿ ನೋಡ್ತಾ ಇರ್ತಾರೆ. ಲೈಕ್ ಯಾವುದ್ಯಾವುದೋ ಕನ್ಸು ಹೊತ್ಕೊಂಡು ಬೆಂಗಳೂರಿಗೆ ಮಹಾನಗರಕ್ಕಂತ ಬಂದಿರ್ತಾರೆ, ಆಯಿತಾ. ಆದರೆ ಅವರು ಅವ್ರ ಫ್ಯಾಮ್ಲಿ ಏನೋ ಸಮಸ್ಯೆಗಳಿಂದ ಅವ್ರು ಮಾಡ್ತಾ ಇರಬೇಕೇ ಆಗಲಿ, ಅದೇನೋ ಶೋಕಿಗಂತ ಯಾರು ಫುಡ್ ಡೆಲಿವರಿ ಅಥವಾ ಇನ್ನೊಂದು ಮತ್ತೊಂದು ಅಂತ ಮಾಡೋಕ್ಕೆ ರೆಡಿ ಇರೋದಿಲ್ಲ. ಆದರೆ ಅದನ್ನು ಅಚ್ಚುಕಟ್ಟಾಗಿ ಯಾರ್ಯಾರು ಏನೇನಕ್ಕೋಸ್ಕರ ಯಾವ್ಯಾವ ಕೆಲಸ ಮಾಡ್ತಾರೆ ಅನ್ನೋದು ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ.
ಯುವ ತುಂಬ ಚೆನ್ನಾಗಿರೋ ಮೂವಿ, ಸಖತ್ತಾಗಿತ್ತು. I like it, the fighting scenes all nice, ಚೆನ್ನಾಗಿತ್ತು ಮತ್ತು ಚೆನ್ನಾಗಿತ್ತು ಅದು ತುಂಬ ನಂಗೆ ಇಷ್ಟ ಆಯಿತು.
ಚೆನ್ನಾಗಿದೆ ಮೂವಿ, ತುಂಬ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್.
ಯುವ ಮೂವಿ ತುಂಬ ಚೆನ್ನಾಗಿದೆ, ಫಸ್ಟ್ ಫಿಲಮ್ ಅನ್ಸೋದೇ ಇಲ್ಲ, ಸಖತ್ತಾಗಿ ಮಾಡಿದ್ದು.
ತುಂಬ ಚೆನ್ನಾಗಿದೆ movie, I recommend it.
Every one, ಎಲ್ಲ ಕನ್ನಡಿಗರು ಮಸ್ಟ್ ವಾಚ್, ನೋಡಬೇಕು ಎಲ್ಲರೂ. ಮೂವಿ ಚೆನ್ನಾಗಿತ್ತು, ಸೂಪರ್. ಸೆಕೆಂಡ್ ಹಾಫ್ ಅಂದರೆ ಸೂಪರ್ ಆಗಿತ್ತು.
ಇದರಲ್ಲಿ ಯಜಮಾನರು ಹೆಂಗೆ ಕಾಣಬೇಕಿತ್ತು ನನ್ನ ಕಣ್ಣಿಗೆ ಹಂಗೆ ಕಂಡವ್ರೆ, ಸಾಕು. ಇನ್ನು ಮುಂದೆ ನೋಡೋಣ, ಮುಂದೆ ಫುಲ್ ಫುಲ್ಲು ಇನ್ನೂ ಎಷ್ಟು ನನ್ನ ಆಯುಸ್ಸಿದೆ, ನನ್ನ ಮೊಮ್ಮಕ್ಕಳು ಹಿರಿ ಮೊಮ್ಮಕ್ಕಳು ಇನ್ನೂ ಯಜಮಾನ್ರ ನೋಡೋಣ.